ಎಲ್ರಿಗೂ ನಮಸ್ಕಾರ. Welcome to Anitha Mahesh lifestyle YouTube ಚಾನಲ್ಗೆ. ನಮ್ಮ ಬೆಂಗಳೂರಿನ ನಮ್ಮ ನ್ಯೂ ತಿಪ್ಪಸಂದ್ರದ ಬಿ ಎಮ್ ಎಲ್ ಸರ್ಕಲ್ ಹತ್ರ ಶ್ರೀ ರಾಮಚಂದ್ರರ ದೊಡ್ಡ ಕಟೌಟ್ ಹಾಕಿದ್ದಾರೆ. ಇದೇ ತಿಂಗಳು ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮನ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಅದು ಶ್ರೀರಾಮ ಮಂದಿರದ ಉದ್ಘಾಟನೆ ಅಲ್ಲ, ಏಕೆಂದರೆ ಶ್ರೀರಾಮ ಮಂದಿರ ಇನ್ನು ಕೆಲಸ ನಡೀತಾ ಇದೆ. ಅಲ್ಲಿ ಗರ್ಭಗುಡಿಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ. ಅಲ್ಲಿ ಹನ್ನೆರಡನೇ ತಾರೀ ಇಪ್ಪತ್ತೆರಡನೇ ತಾರೀಕು ಇದೇ ತಿಂಗಳು ಜನವರಿ. ಆ ದಿನ ಇಡೀ ದೇಶಕ್ಕೆ, ನಮ್ಮ ಭಾರತ ದೇಶಕ್ಕೆ ಒಂದು ಧಾರ್ಮಿಕ ದೊಡ್ಡ ಕಾರ್ಯಕ್ರಮ ಇದು. ಇತ್ತೀಚಿನ ಇದುವರೆಗೂ ನಾವು ಕಂಡ ಮಟ್ಟಿಗೆ ಇದೊಂದು ದೊಡ್ಡ ಧಾರ್ಮಿಕ ಸಮಾರಂಭ ಇದು. ಇಪ್ಪತ್ತೆರಡನೇ ತಾರೀಕು ಅದು ಇಡೀ ದೇಶಕ್ಕೆ ಹಬ್ಬ ಇದೆ ಅವತ್ತು. ಶ್ರೀರಾಮಚಂದ್ರನ ಇತಿಹಾಸದ ಬಗ್ಗೆ ನಾವು ನೋಡೋಕೆ ಹೋದರೆ, ಶ್ರೀರಾಮಚಂದ್ರ ದಶರಥನ ಮಗ. ದಶರಥನಿಗೆ ಮೂರು ಜನ ಹೆಂಡ್ತೀರು. ದಶರಥ ಮಹಾರಾಜರಿಗೆ ಮೂರು ಜನ ಹೆಂಡ್ತಿರಲ್ಲಿ ಮೊದಲನೆಯವರು ಕೌಶಲ್ಯ, ಕೌಶಲ್ಯ ಮಗನೇ ಶ್ರೀರಾಮಚಂದ್ರ. ಮತ್ತು ಸುಮಿತ್ರಾ ದೇವಿಯ ಮಕ್ಕಳು ಬ ಲಕ್ಷ್ಮಣ ಮತ್ತು ಶತ್ರುಘ್ನ. ಕೈಕೆಯ ಮಗ ಭರತ. ಕೈಕೆ ಭರತನ ರಾಜ್ಯಭಾರ ಮಾಡಬೇಕು ಅಂದ್ಬಿಟ್ಟು ದಶರಥನಿಗೆ ಹೇಳಿ, ದಶರಥನ ಮಾತು ಕೇಳಿ ಶ್ರೀರಾಮಚಂದ್ರರು ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗ್ತಾರೆ. ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋದಾಗ ಅವರು ಆ್ಯಕ್ಚುಲಿ ಆಡಳಿತ ಮಾಡಬೇಕಾದವರು ಹಿರಿ ಮಗನೇ, ಬಟ್ ತಂದೆ ಹೇಳಿದ ಮಾತಿಗೆ ಅವರು ಯಾವುದೇ ಕಾರಣಕ್ಕೂ ಅವರು ಪ್ರತಿರೋಧ ಹೊಡೆದೇ ಅವರು ವನವಾಸಕ್ಕೆ ಹೋಗ್ತಾರೆ. ಹದಿನಾಲ್ಕು ವರ್ಷ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋದಾಗ ಅಲ್ಲಿ ಅವರ ಪಟ್ಟ ಪಾಡುಗಳು, ಅವ್ರ ಜೊತೆ ವನವಾಸಕ್ಕೆ ಲಕ್ಷ್ಮಣನು ಕೂಡ ಬರ್ತಾರೆ. ಭರತ ಒಲ್ದ ಮನಸ್ಸಿನಿಂದನೇ ಆಡಳಿತ ನಡೆಸ್ತಾರೆ. ಸಿಂಹಾಸನದಲ್ಲಿ ಶ್ರೀರಾಮಚಂದ್ರರ ಪಾದರಕ್ಷೆಗಳನ್ನ ಇಟ್ಟು ಒಲದ ಮನಸ್ಸಿನಿಂದಲೇ ಭರತ ಆಡಳಿತ ನಡೆಸ್ತಾರೆ. ಶ್ರೀರಾಮನಿಗೆ ಲಕ್ಷ್ಮಣ ಹೇಗೋ ಸ ಭರತನಿಗೆ ಶತ್ರುಘ್ನ. ಶ್ರೀರಾಮಚಂದ್ರ ಜೊತೆ ಲಕ್ಷ್ಮಣ ಕೂಡ ವನವಾಸಕ್ಕೆ ಬರ್ತಾರೆ, ಬೇಡ ಅಂದ್ರೂ. ಅಲ್ಲಿ ವನವಾಸಕ್ಕೆ ಹೋದಾಗ ಶ್ರೀರಾಮಚಂದ್ರ ಮತ್ತು ಲಕ್ಷ್ಮಣನ ಮೋಹಕ್ಕೆ ಒಳಗಾದ ಶೂರ್ಪನಖಿ, ರಾವಣನ ತಂಗಿ, ನನ್ನನ್ನು ಮದುವೆ ಆಗಬೇಕು ಅಂತ ಹಠ ಹಿಡಿತಾರೆ. ಮತ್ತು ಅದರಿಂದ ಸೀತಾದೇವಿನ ಕೊಲ್ಲಕ್ಕೆ ಹೋದಾಗ ಶ್ರೀರಾ ಶ್ರೀರಾಮಚಂದ್ರನ ತಮ್ಮ ಲಕ್ಷ್ಮಣ ಶೂರ್ಪನಖಿಯ ಮೂಗನ್ನ ಕತ್ತರಿಸ್ತಾರೆ. ಇದರಿಂದ ಕೋಪಗೊಂಡಂಥ ಅವಳು ರಾವಣನಿಗೆ ಹೇಳಿದಾಗ ರಾವಣ ಇವ್ರ ಮೇಲೆ ದ್ವೇಷ ಬೆಳೆಸ್ತಾನೆ. ಅದರಿಂದ ಶ್ರೀ ಶ್ರೀರಾಮಚಂದ್ರನ ಹೆಂಡತಿ ಸೀತೆನ ಅವರು ಅಪಹರಣ ಮಾಡಿ ಲಂಕೆಗೆ ತಗೊಂಡು ಹೋಗ್ತಾನೆ ರಾವಣ. ಆವಾಗ ಅವರು ಸೀತೆಗೋಸ್ಕರ ಪಟ್ಟ ಪಾಡು ಮತ್ತು ಸೀತೆಗೋಸ್ಕರ ರಾವಣನ ವಿರುದ್ಧ ಅವರು ಯುದ್ಧ ಮಾಡ್ತಾರೆ. ಏಕೆಂದರೆ ಆ ಸಮಯದಲ್ಲಿ ಅವರು ಈಗಲೇ ನಾವು ನಲ ಐವತ್ತು ಅರವತ್ತು ವರ್ಷದಿಂದನೇ ಬಹುಪತ್ನಿತ್ವ ಆಯಿತು. ಬಟ್ ಆವಾಗ ಶ್ರೀರಾಮಚಂದ್ರ ವನವಾಸಕ್ಕೆ ಹೋದಾಗ ಸೀತೆ ಅಪಹರಣ ಆದಾಗ ಅವ್ರು ಬೇರೆ ಮದುವೆ ಆಗ್ಬೋದಾಗಿತ್ತು. ಅವರು ಏಕಪತ್ನಿ ವ್ರತಸ್ಥ, ಸೀತೆಗೋಸ್ಕರನೇ ಅವರು ಯುದ್ಧ ಮಾಡ್ತಾರೆ ನೋಡಿ. ಅದಕ್ಕೋಸ್ಕರನೇ ಅವ್ರನ್ನ ಏಕಪತ್ನಿ ವ್ರತಸ್ಥ ಅನ್ನೋದು. ಆ ಕಾಲದಲ್ಲೇ ಬಹುಪತ್ನಿತ್ವ ತುಂಬಾ ಇತ್ತು ರಾಜರಿಗೆ. ಬಟ್ ಅವ್ರು ಯಾವತ್ತೂ ಸೀತೆನೇ ಹೆಂಡ್ತಿ ಅಂದ್ಕೊಂಡು ಅವ್ರಿಗೋಸ್ಕರ ರಾವಣನ ವಿರುದ್ಧ ಹೋರಾಟ ಮಾಡಿ ಲಂಕೆಗೆ ಹೋಗಿ ರಾವಣನ ಸಂಹಾರ ಮಾಡಿ ಅಲ್ಲಿ ಕೂಡ ಆಡಳಿತ ನಡೆಸ್ಬೋದಾಗಿತ್ತು. ಬಟ್ ಅವರು ಅದನ್ನು ಅವರ ತಮ್ಮನ ರಾವಣನ ತಮ್ಮನಿಗೆ ಆಡಳಿತನ ಹಸ್ತಾಂತರ ಮಾಡಿ ಮತ್ತೆ ಅಯೋಧ್ಯೆಗೆ ಬರ್ತಾರೆ. ವನವಾಸ ಮುಗಿಸಿ ಮತ್ತೆ ಅವರು ಇಲ್ಲಿ ಆಡಳಿತ ನಡೆಸ್ತಾರೆ. ಪಟ್ಟಾಭಿಷೇಕ ಆಗುತ್ತೆ ಮತ್ತೆ ಶ್ರೀರಾಮಚಂದ್ರಗೆ. ಮತ್ತೆ ಅಲ್ಲಿ ರಾಮರಾಜ್ಯ ಸುಖಮಯವಾಗಿರುತ್ತೆ. ರಾಮರಾಜ್ಯ ಅಂದರೆ ಅಲ್ಲಿ ಯಾವುದೇ ಥರ ಅನ್ಯಾಯ, ಅಕ್ರಮ, ಅತ್ಯಾಚಾರಗಳು ಇರೋದಿಲ್ಲ. ಪ್ರಜೆಗಳೆಲ್ಲ ಸುಖ ಶಾಂತಿಯಿಂದ ಇರ್ತಾರೆ. ಅಲ್ಲಿ ರಾಮರಾಜ್ಯದಲ್ಲಿ ಪ್ರಜೆಗಳನ್ನ ಮಾತನ್ನು ಕೂಡ ರಾಜ ಕೇಳ್ತಾ ಇರ್ತಾರೆ ಶ್ರೀರಾಮಚಂದ್ರ. ಅದರಿಂದನೇ ರಾಮರಾಜ್ಯ ಅನ್ನೋದು. ರಾಮರಾಜ್ಯದಲ್ಲಿ ಯಾವುದೇ ಥರ ಕೊಲೆ ಸುಲಿಗೆ ಏನೂ ಇರಲ್ಲ. ಎಲ್ಲರೂ ಸುಖಮವಾಗಿ ಸುಖಮಯವಾಗಿರ್ತಾರೆ. ಸಮೃದ್ಧಿಯಾಗಿ ಮಳೆ ಆಗ್ತಾ ಇರುತ್ತೆ, ಬೆಳೆ ಆಗ್ತಾ ಇರುತ್ತೆ, ಯಾವುದೇ ಥರ ವೈಷಮ್ಯ ಇರಲ್ಲ. ಅದಕ್ಕೋಸ್ಕರ ರಾಮರಾಜ್ಯ ಅನ್ನೋದು ಯಾವುದೇ ಥರ ಭ್ರಷ್ಟಾಚಾರ ಇರಲ್ಲ. ಪ್ರಜೆಗಳನ್ನ ಮಾತು ಕೇಳ್ತಾ ಇರ್ತಾರೆ. ವನವಾಸ ಮುಗಿ ಪಟ್ಟಾಭಿಷೇಕ ಮಾಡಿದಾಗ ಸೀತೆಗೆ ಅಗ್ನಿ ಪರೀಕ್ಷೆ ಎಲ್ಲ ಆಗಿರುತ್ತೆ. ಯಾಕೆಂದರೆ ಅವರು ರಾವಣನ ಅಪಹರಣ ಮಾಡಿ ರಾವಣನ ಸಾಮ್ರಾಜ್ಯದಲ್ಲಿ ಬಂದಿಯಾಗಿರ್ತಾರೆ. ನಂತರ ಯುದ್ಧ ನಡೆದು ರಾವಣನ ಸಂಹಾರ ಮಾಡಿ ಅವ್ರನ್ನ ಸೀತಾದೇವಿನ ಕರ್ಕೊಂಡು ಬಂದ ಮೇಲೆ ಅವ್ರಿಗೆ ಅಗ್ನಿ ಪರೀಕ್ಷೆ ಎಲ್ಲ ಒಡ್ತಾರೆ. ಅದರಲ್ಲಿ ಅವರು ಉತ್ತೀರ್ಣ ಕೂಡ ಆಗ್ತಾರೆ ಸೀತಾದೇವಿಯವರು. ನಂತರ ಬಂದು ಶ್ರೀರಾಮಚಂದ್ರ ಇಲ್ಲಿ ಅವರ ಸಾಮ್ರಾಜ್ಯದ ರಾಜ ಆಗ್ತಾರೆ. ಮತ್ತು ಅಲ್ಲಿ ಸಾಮ್ರಾಜ್ಯದಲ್ಲಿ ಅವರು ಒಳ್ಳೆಯ ಉತ್ತಮ ಆಡಳಿತ ನೀಡ್ತಾ ಇರ್ತಾರೆ. ಆವಾಗ ಅವರು ಯಾರೋ ಪ್ರಜೆ, ಅಲ್ಲಿನ ಜನಸಾಮಾನ್ಯರು ಬಟ್ಟೆ ಒಗೆಯೋ ಅಗಸ ಸೀತಾದೇವಿ ಮೇಲೆ ಅನುಮಾನ ಪಟ್ಟ ಅಂತ ಮತ್ತೇನೆ ಅವರು ಇದರಲ್ಲಿ ಇದಕ್ಕೆ ಒಂದು ಉದಾಹರಣೆ ಅಂದರೆ ಪ್ರಜೆಗಳನ್ನ ಮಾತನ್ನು ಕೂಡ ರಾಜ ಕೇಳ್ತಾ ಇದ್ರು ರಾಮ ಶ್ರೀರಾಮಚಂದ್ರ ರಾಮರಾಜ್ಯದಲ್ಲಿ ಅನ್ನೋದಕ್ಕೆ ಇದು ಒಂದು ಕೂಡ ನಿದರ್ಶನ. ಅದರಂತೆ ಅವರು ಮತ್ತೆ ಸೀತಾದೇವಿನ ವನವಾಸಕ್ಕೆ ಕಳಿಸ್ತಾರೆ. ಆವಾಗ ಅವರು ಗರ್ಭಿಣಿಯಾಗಿರ್ತಾರೆ. ಮತ್ತು ಅಲ್ಲಿ ಗರ್ಭಿಣಿಯಾಗಿದ್ದಾಗ ಅವರು ವನವಾಸಕ್ಕೆ ಹೋಗ್ತಾರೆ. ಮತ್ತು ಅಲ್ಲಿ ಅವರು ವಾಲ್ಮೀಕಿ ಮಹರ್ಷಿಗಳ ಆಶ್ರಯ ಪಡೆದು ಅಲ್ಲಿ ಲವಕುಶರಿಗೆ ಜನ್ಮ ನೀಡ್ತಾರೆ ಸೀತಾದೇವಿಯವರು. ಲವಕುಶರು ಬಾಲ್ಯಾವಸ್ಥೆನ ಅಲ್ಲೇ ವನವಾಸದಲ್ಲೇ ಕಳೀತಾರೆ ಮಹರ್ಷಿಗಳ ಆಶ್ರಮದಲ್ಲಿ. ನಂತರ ಇದೆಲ್ಲ ಸಮನಾಗಿ ಮತ್ತೆ ಲವಕುಶರನ್ನ ಕರ್ಕೊಂಡು ಬಂದು ಇಲ್ಲಿ ಪಟ್ಟಾಭಿಷೇಕ ಮಾಡ್ತಾರೆ. ಬಟ್ ಸೀತಾದೇವಿಯವರು ಅವರ ತಾಯಿ ಭೂದೇವಿ ಜೊತೆನೆ ಸೇರ್ತಾರೆ. ಸೀತಾದೇವಿಯವರ ವನವಾಸದ ಟೈಮ್ನಲ್ಲಿ ಹನುಮಂತ ಕೂಡ ಅವ್ರ ಜೊತೆನೇ ಇರ್ತಾನೆ, ಏಕೆಂದರೆ ಅವರ ಸಹಾಯಕ್ಕೆ ಅಂತ. ಬಟ್ ಅದು ಸೀತಾದೇವಿಗೆ ಗೊತ್ತಿರಲ್ಲ, ಬಾಲಕನ ವೇಷದಲ್ಲಿ ಅವ್ರು ಇರ್ತಾರೆ. ಮತ್ತೆ ಬಂದು ದಶರಥ ಬಂದು ಶ್ರೀರಾಮಚಂದ್ರ ವನವಾಸಕ್ಕೆ ಹೋದಾಗ ಆ ವೇದನೆಯಲ್ಲೇ ಅವರು ಪ್ರಾಣ ಬಿಡ್ತಾರೆ. ನಂತರ ಅಯೋಧ್ಯೆಯಲ್ಲಿ ಲವಕುಶರನ್ನ ಪಟ್ಟಾಭಿಷೇಕ ಆಗುತ್ತೆ ಲವಾಗೆ. ನಂತರ ಅವರು ಶ್ರೀರಾಮಚಂದ್ರರು ಸರಾಯಿ ನದಿಲಿ ಜಲಸಮಾಧಿ ಆಗ್ತಾರೆ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಇತ್ತು. ನಂತರ ಅದನ್ನು ಒಡೆದು ಬಾಬರಿ ಮಸ್ ಬಾಬರ್ ಮಸೀದಿ ಮಾಡ್ತಾರೆ. ಮತ್ತೆ ಅದು ಬಾಬರ್ ಮಸೀದಿನ ಧ್ವಂಸ ಮಾಡಿ ಶ್ರೀರಾಮ ಮಂದಿರ ಅಲ್ಲಿ ಒಂದು ಟೆಂಟ್ ಥರ ಹಾಕಿ ಶ್ರೀರಾಮನ ಪ್ರತಿಷ್ಠಾಪನೆ ಮಾಡಿ ಪೂಜೆ ನಡೀತಾ ಇರುತ್ತೆ. ಆ ಲ್ಯಾಂಡ್ ಡಿಸ್ಪ್ಯೂಟ್ ಇರುತ್ತೆ, ನಂತರ ಅದು ಕ್ಲಿಯರ್ ಆಗಿ ಈಗ ರಾಮ ಮಂದಿರ ಆಗಿದೆ. ರಾಮ ಮಂದಿರದಲ್ಲಿ ರಾಮನ ಜನ್ಮಸ್ಥಾನದಲ್ಲಿ ರಾಮ ಪ್ರತಿಷ್ಠಾಪನೆ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ನಡೀತಾ ಇದೆ. ಇದೊಂದು ಹೆಮ್ಮೆಯ ವಿಷಯ ನಮಗೆ. ಶ್ರೀರಾಮಚಂದ್ರ ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ಮಹಾವಿಷ್ಣುವಿನ ಒಂದು ಅವತಾರ ಶ್ರೀರಾಮಚಂದ್ರ. ಶ್ರೀರಾಮಚಂದ್ರನ ಜನ್ಮಸ್ಥಳ ಅಯೋಧ್ಯೆಯಲ್ಲಿ ಈ ದಿನ ಜನವರಿ ಇಪ್ಪತ್ತೆರಡನೇ ತಾರೀಕು ಅವರ ಮತ್ತೆ ಪಟ್ಟಾಭಿಷೇಕ. ಜನವರಿ ಇಪ್ಪತ್ತೆರಡು ಅಯೋಧ್ಯೆಯ ರಾಮ ಮಂದಿರದಲ್ಲಿ ಬಾಲ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ. ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಇದು ಎಲ್ರಿಗೂ ಶ್ರೀರಾಮ ಬೇಕಾದವರು, ಅವರ ಪ್ರೇರಣೆ ಎಲ್ರಿಗೂ ಬೇಕು, ಅವರ ಆಶೀರ್ವಾದ ಎಲ್ರಿಗೂ ಇರಬೇಕು. ಶ್ರೀರಾಮ ಎಲ್ರಿಗೂ ಸೀಮಿತವಾದವರು. ಜೈ ಶ್ರೀರಾಮ್. ಇತ್ತು ನಮ್ಮ ನ್ಯೂ ತಿಪ್ಪಸಂದ್ರದಲ್ಲಿ ಇವತ್ತು. ಆ ಕಾರಣಕ್ಕಾಗಿಯೇ ಇಲ್ಲಿ ದೊಡ್ಡ ಕಟೌಟ್ ಮಾಡಿ ಇವತ್ತು ಪೂಜಾ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ. ಆ ದಿನ ಇಲ್ಲೂ ಕೂಡ ತುಂಬ ವಿಶೇಷ ಕಾರ್ಯಕ್ರಮಗಳಿರುತ್ತೆ. ಈ ಇಪ್ಪತ್ತೆರಡು ಭಾರತ ದೇಶದ ಪ್ರತಿಯೊಂದು ಗ್ರಾಮಗಳ ದೇವಾಲಯಗಳಲ್ಲಿ ಶ್ರೀರಾಮನ ಸ್ಮರಣೆ ಇದ್ದೇ ಇರುತ್ತೆ. ನಮ್ಮ ನ್ಯೂ ತಿಪ್ಪಸಂದ್ರದ ಬಿ ಎಮ್ ಎಲ್ ಸರ್ಕಲಲ್ಲಿ ಶ್ರೀರಾಮಚಂದ್ರರ ಬೃಹತ್ ಕಟೌಟ್ನ ಇಲ್ಲಿನ ಶಾಸಕರಾದ ಎಸ್ ರಘು ಅವರು ಹಾಕ್ಸಿದ್ದಾರೆ. ಇಲ್ಲಿ ಶ್ರೀರಾಮನ ಸ್ಮರಣೆ ಇಪ್ಪತ್ತೆರಡನೇ ತಾರೀಕು ಎಲ್ಲ ದೇವಾಲಯಗಳಿರುತ್ತೆ, ವಿಶೇಷ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದಾರೆ. ಜೈ ಶ್ರೀರಾಮ್. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು.